ಎಲ್ಲರಿಗೂ ನಮಸ್ಕಾರ. 402 PSI exam ಏನಿತ್ತು, ಆ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟ ಬಿಗ್ ಅಪ್ಡೇಟ್ ಒಂದು ಬಂದಿದ್ದು, ಇದೇ ತಿಂಗಳ 22ಕ್ಕೆ ನಿಗದಿಯಾಗಿದ್ದಂತಹ 402 PSI ನೇಮಕಾತಿ ಪರೀಕ್ಷೆಯನ್ನು ಮುಂದೂಡಿಕೆ ಮಾಡಲಾಗಿದೆ ಎಂದು ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. ಸೆಪ್ಟೆಂಬರ್ 22ರಂದೇ UPSC mains exam ಕೂಡ ಇತ್ತು. ಹಾಗಾಗಿ PSI ಮತ್ತು UPSC mains ಎರಡನ್ನೂ ಬರೆಯುವಂತಹ ಅಭ್ಯರ್ಥಿಗಳು PSI ಎಕ್ಸಾಮನ್ನು ಮುಂದೂಡಿಕೆ ಮಾಡಿ ನಮಗೆ ಎರಡೂ ಪರೀಕ್ಷೆಯನ್ನು ಬರೆಯಲು ಅವಕಾಶ ಮಾಡಿಕೊಡಬೇಕು ಅಂಥೇಳಿ ಹಲವಾರು ಬಾರಿ ಗೃಹ ಸಚಿವರನ್ನು ಭೇಟಿಯಾಗಿ ಮನವಿಯನ್ನು ಮಾಡಿಕೊಂಡಿದ್ದರು. ಈಗ ಈ ಮನವಿಯನ್ನು ಸ್ವೀಕರಿಸಿದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು KEAಯೊಂದಿಗೆ ಮಾತಾಡಿ ಸೆಪ್ಟೆಂಬರ್ 22ಕ್ಕೆ ನಿಗದಿಯಾಗಿದ್ದಂತಹ 402 PSI ಎಕ್ಸಾಮನ್ನು ಇದೇ ತಿಂಗಳ ಸೆಪ್ಟೆಂಬರ್ 28ಕ್ಕೆ ಮರು ನಿಗದಿಪಡಿಸಿದ್ದಾರೆ. ಯಾರೆಲ್ಲ 402 PSI ಮತ್ತು UPSC ಎಕ್ಸಾಮನ್ನು ಬರಿತಿದ್ದೀರೋ ಅವರೆಲ್ಲರಿಗೂ ಕೂಡ all the best. UPSC mains ಎಕ್ಸಾಮನ್ನು ಕೂಡ ಚೆನ್ನಾಗಿ ಮಾಡಿ, ಹಾಗೆಯೇ 402 PSI ಎಕ್ಸಾಮನ್ನು ಚೆನ್ನಾಗಿ ಮಾಡಿ. ಯಾರೆಲ್ಲ 402 PSI postpone ಆಗಬಾರ್ದು ಅಂತ ಅಂದ್ಕೊಂಡಿದ್ರು, ಅಂದರೆ ಉತ್ತಮವಾದ ತಯಾರಿಯನ್ನು ಮಾಡ್ತಾಯಿದ್ರು, ಅವರಿಗೆ ಮತ್ತೆ 6 ದಿನಗಳ ಕಾಲ ಓದಲಿಕ್ಕೆ ಟೈಮ್ ಸಿಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಓದಿ ಎಕ್ಸಾಮನ್ನು ಚೆನ್ನಾಗಿ ಮಾಡಿ. All the best.